ಅಕ್ಕ ನೋಡಕ್ಕ, ಇವಾಗ ಅವಾಗ್ಲಿಂದ ಹಿಂಗ್ ಮಾತಾಡತ್ತ ನೋಡು, ವಿಚಾರಿಸ್ಕೊ ಒಂಚೂರ.
ಏನ್ ಕಣೆ ಇವಾಗ ಬಂದ?
ಅಯ್ಯೋ ಅಯ್ಯೋ ಅವಿ.
ಮಾತಾಡ.
ಮಾಮ ಹೌದು.
ಮಾಮ ಅನ್ನಬೇಡ.
ಯಾಕ?
ಮಾಮ ಅಂದಂದ 2 ಎಕರೆ ಹೊಲ ಮಾರಿ ಬಿಜಾಪುರಿಗೆ ಮೆಟ್ಟಾಗ ಹೋಗ್ ಮಾಡ್ರಿ ಈಗ.
ಏನ್ ಕೊಡ್ಸಿಲ್ಲವ, ನೀವು ಚಿರಾಡೋಷ್ಟಿಲ್ಲ. ಅದ ಒಂದು ಕಾರ್ ಗಾಡಿ, ಅದು ಸೆಕೆಂಡ್ ಹ್ಯಾಂಡ್.
ಅಪಿ, ಕಾರ ಹಳೇದೈತೆ ಅಂತ ಭಾಳ ಮಾತಾಡ್ಬೇನಿ. ಪರ್ಸಪ್ ಕಾಕ ಮಾಜಿ ಮನುಷ್ಯ ಇರ್ಬೋದು, ಗಿಡ ಮುಪ್ಪಾಗೈತ ಒಂದು ನೋಡಲ್ಲಿ ಹೇಗದನ, ಇನ್ನೂ ಹುಳಿ ಹಗ ತುಂಬಿ ತುಳುಕಾಕತ್ತೈತಿ.
ಹಾ.
ಈಗ ಅವ ಏನಂತಾನ ಗೊತ್ತನ?
ಏನ್?
ಏ ಮೈಲೇರಿ, ತಂಗಿ ಬೇಡ್ಲಿ, ಅಕ್ಕನ ಇರ್ಲಿ ನನಗಂತ. ನಾವು ಯಾಕೆ ಹೇಳ?
ಯಾಕ?
ಯಾಕ?
ಅವನವನ್ ಅವ ಅನಸ್ತಾನ ಇಲ್ಲ ಗೊತ್ತಿಲ್ಲಪ್ಪ, ನೀ ಬಿಟ್ರ ಅನ್ಸಾವನ, ನೀ ಅವನಕಿನ ಬರ್ಗೆಟ್ಟಿನಿ.
ಅಕ್ಕ, ನಾಳೆ ಇನ್ನು ಊಟ ಕೊಡ್ಬೇಡಕ್ಕ, ಬೇಡ ರಾತ್ರಿ.
ನೋ. ಯಾಕ? ನಾವೇನ್ ಕಡಿಮೆ ಇದೀವಿ?
ಈಗ ನೀವಿಬ್ರು ಅಕ್ಕ ತಂಗಿಯನ?
ಸ್ವಂತ ಕಾಸ.
ಹೌದು. ಹ್ಮ್ ಹ್ಮ್.
ಅಕ್ಕ ತಂಗ್ಯಾರು ಕೂಡ್ಯಾರು ಕಲಾಸ್.
ಹೇ ಮುದ್ಕನ್ಲವ್ವ ಹೇ.
ಎಬಿಸ್ಯಾರ ಊರಾಗ ಬೆದಿ, ಹಿಡ್ಕೊಂಡ ಇವ್ರ ಊರ ಒದಿ, ಊರಾಗ ಎಬಿಸ್ಯಾರ ಬೆದಿ. ಅಯ್ಯೋ ಬ್ಯಾಡಪ್ಪ, ಅವ್ರ ಮಾವ ಅದನ, ಮಾಳಪ್ಪ ಅಣ್ಣದನ್ನ ಅಲ್ಲಿ ಯಜಮಾನ, ಮತ್ತ ಅವ ಏನಾರ ಅಂದಿಗಿಂದಾನ.
ನೋಡ, ನಾವು ಹೋದ್ಮೇಲೆ ನೀನ್ ಅಡಿಗೆ ಮಾಡಾಕೋರ್ ಯಾರು? ನಮ್ಗೆ ಯಾಕೆ ಮಾತಾಡಿ?
ಯಾಂಗ್ ಬೇಕೋ?
ಹಾ.
ಅಪ್ ಟು ನಿಡಗುಂದಿನಿಂದ ಹಿಡ್ಕೊಂಡು ಬಿಜಾಪುರದ ರೋಡ್ ತುಂಬಾ ಡಾಬಾ ಅದಾವ, ಎಗ್ರೆಸ್ ತಿಂದು ಜೀವನ ಮಾಡ್ತೀವಿ ನಾವು.
ಮೂರ ದಿನ ಅದು.
ಅಪ್ಪಿ, ಖಾನಾವಳಿ 3 ದಿನಕ್ಕೆ ಹಾಕಿರಲ್ಲ ಅವರು, ಹೌದಿಲ್ಲ ಅಣ್ಣ? ಡಾಬಾ ಎಷ್ಟು ದಿನ ಇರ್ತಾವ?
ಅಕ್ಕ, ನಾವ್ ಇಲ್ದ ಗತಿ ಇರಂಗಿಲ್ಲ. ಎಷ್ಟು ಮಾತಾಡ್ತಾರ?
ಏಯ್,
ಎಷ್ಟು ಮಾತಾಡ್ತೀನಿ ನನ್ನ ಮತ್ತೆ?
ಎಷ್ಟು ಮಾತಾಡ್ತಿ? ಹಾ.
ನಾನು ಬಿಡ ಕೈ ನನ್ನ.
ಅಕ್ಕ ಬ್ಯಾಡ, ಅಕ್ಕ ಬ್ಯಾಡ.
ಇಲ್ಲ ಗಟ್ಟಿ ಹಿಡ್ಕೋ, ನೀ ಹಿಡ್ದಂಗ್ ಮಾಡಾಕ್ ಬಿಟ್ಟಂಗ್ ಮಾಡ್ತಾಳ.
ಅವು ಏನು ಅನ್ಸ್ತೀವಂತ ಮಾಡಿವ?
ಏಯ್, ನಿಮ್ಮದನ್ನ ಹಿಡ್ಕೊಂಡ್ರೆ ನಂದು ಹಿಡ್ಕೊ ಬರ್ಲಿ ಕೈಯ.
ನೋಡ, ಹಾ.
ಕೈ ನಾನು ಕೈ ಅಂದಿನಿ ಅಪ್ಪ, ಇಲ್ಲಿ ನಿಂದು ಕೊಡವಾ ಮಾಲಕದಿ
ಬ್ಯಾಡ ನಿಂದ. ಅಕ್ಕ ಹಿಂಗ ಅಂದಂದ ನಮ್ಮ ಅಕ್ಕ ಸೊರಗ್ಯಾಳ.
ಕೈ.
ಹಾ.
ಅಯ್ಯೋ ನೋಡು.
ಅಕ್ಕ ಅಳ್ಬೇಡಕ್ಕ, ನಾ ಅದೀನಿ, ನಾ ಅದೀನಿ, ಅಳ್ಬೇಡ.
ಒಟ್ಟ ಊಟನ ಮಾಡೋದು ಬಿಟ್ಟಿನ. ನೀ ಎಷ್ಟು ಅನ್ಸ.
ಹೌದು, ಹಿಂಗ ಅಂದಂದ ಸೊರಗ್ಯಾಳ ನಮ್ಮ ಅಕ್ಕ.
ಹಾ, ಸರಿಗಳ ಅಯ್ಯ ವಿಕ್ಕಿ.
ಹೌದು.
ಅವ ನಮ್ಮ ವಿದ್ಯಾನಂದನ ಹೊಸ ಮನಿ ಮ್ಯಾಗ ಒಂದ್ ಸಿಂಟ್ಯಾಕ್ಸ್ ಇಟ್ಟಾನ 2000 ಲೀಟರ್. ಆ ನಮೂನೆ ಅದಳಿಕಿ.
ಆ ನಮ್ಮನೆ ಎಲ್ಲ ಮಾಡೆಲ್ ಕ್ವೀನ್ ಇದು.
ಈಕೆ ಮೊದಲು ಸಿಕ್ಕಿದ್ರ ಆ ಸಿಂಟ್ಯಾಕ್ಸ್ ಇಡ್ತಿದ್ದಿಲ್ಲ ನಾವು, ಈಕಿನ ತೊಂದ ಮ್ಯಾಗ ಇಟ್ಬಿಡ್ತಿದ್ವಿ.
ಏ ಯಾಕಲೆ?
ಸಿಂಟ್ಯಾಕ್ಸ್ ನಿನ್ನ ಮ್ಯಾಗ ಇಡ್ತಿದ್ವಿ.
ಓಯ್.
ಏ ಇಲ್ಲಿ ಕೇಳಿಲ್ಲ, ಏಯ್ ಅಪ್ಪಿ ಇಲ್ಲಿ ಕೇಳಿಲ್ಲ.
ಓಯ್
ಏ
ಓಯ್.
ಓಯ್, ಮಾತ್ರ ನಮ್ಮ ಅಕ್ಕ ಪಲ್ಲವಿ ಅಕ್ಕ ಬರ್ಲಿ ಚಪ್ಪಾಳೆ.
ಹೌದಾ ಹೌದಾ ಹುಲೆ
ಇರ್ಲಿ. ನನಗೊಂದ್ ಹಿಂದ್ ಯಾವ್ದಾರ ಒಂದು ಶಕ್ತಿ ಆದಂದ್ರ ನಮ್ ಹೆಣ್ಣುಲಿ ನಮ್ಮ ಅಕ್ಕ ಪಲ್ಲವಿ ಅಕ್ಕ ಬರ್ಲಿ ಚಪ್ಪಾಳೆ ಹುಡ್ರು ನಿಮ್ಮ.
ಏನ?
ಹುಲಿ ಯಾವ್ದಿದ್ರೇನೋ ಬ್ಯಾಟಿಗಾರ ಆಡೋ
ಹಲೋ.
ಹಾ.
ಗಟ್ಟೋಳ್ ಮಾವದನ.
ಮಾತಾಡು. ಅವಾಗ ಏನೇನೋ ಬಾಳ್ ಮಾತಾಡತ್ತಿದ್ದಿ, ಇವಾಗ ಮಾತಾಡು.
ಏಯ್, ನಿಮ್ಮವ್ರ ಒಂದಿರ್ಲಿ, ಹತ್ತಿರ್ಲಿ, 15 ಹುಲಿ ಇರ್ಲಿ, ಬ್ಯಾಟಿ ಆಡೋ ಗಟ್ಟಿ ಅದನ ಅಂದ್ಮೇಲೆ ಬೇಕಾದಟ್ಟು ಬರ್ಲಿ ಅವು.
ಮಾತಾಡು.
ಏನು ಅವಿ ಏನಿಲ್ಲ, ನಮ್ಮ ಬೋನಿ ಗಟ್ಟಿದ್ರೆ ಇವ್ರೇನು ಮಾಡೋಕ್ಕಾಗಲ್ಲ.
ಎಲ್ಲ ಟೋಸ್ ಪಟಾಕಿ.
ಎಲ್ಲೆ ಎಲ್ಲೆ?
ಹೌದು.
ಗಾಳ ಹಾಕ್ತೀವಿ ಗಾಳ.
ಯಾರಿಗೆ ಹಾಕ್ತಿ? ನಿಮ್ಮವ್ರ ಗಾಳ ಹಾಕಿ ಹಾಕಿ ಹಳ ಹಿಡಿಸಿರ ಹುಡುಗರ್ನ.
ಇವು ಹಳ್ಳ ಹಿಡ್ದಾರ ನೀವು.
ನೋಡ್ ನೋಡಿ ಹ್ಯಾಗ ತುಂಬಿದ ಬ್ಯಾರಲ್ ಆಗೈತಪ್ಪ.
ಹಾ, ಯಾಕಲೆ ನಮ್ಮ ಅಪ್ಪನ ಮನೆ.
ಏಯ್ ಬಾ, ಸಣ್ಣ ನೋಡ್ರಿ, ಎಜಿ ದಸಗಂದಿಗಿದ್ದವು.
ಓಯ್ ಅಯ್ಯೋ
ನೀ ಮ್ಯಾಗ ಬರ್ತಲೆ ಶಾನಪ್ ಹಿಂದಕ್ಕೆ ಹೋಗಿದ್ದ, ಮತ್ತೆ ಮುಂದಕ್ಕೆ ಬಂದು ಎಳ್ಕೊಂತ ತೊಗೊಂಬಂದಾರ ಅವನ್ನ.
ನೋಡ, ನಮ್ಮ ಅಪ್ಪನ ಮನೆ ಅನ್ಕೂಳ್ ತಿಂದಿನ್ನ, ನೀ ಏನು ಹಾಕಿಲ್ಲ.
ಮತ್ತಿದು ಯಾರದ?
ಇದು ಒಂದ ನೋಡಿ ನೀ ಕೊಡ್ಸಿದ್ದು.
ಅಪ್ಪಿ, ಇದು ನಂದಲ್ಲ. ಇನ್ನೊಬ್ರ ಆಸ್ತಿ ನಂದಂದ್ರ ನಂದಾಗತ್ತನ ಅದು? ನಂದು ಇಲ್ಲಿ ಕೇಳ. ನಂದು ಏಯ್, ನಂದು ಹೊಲ ಎಟ್ಟ ಇರ್ಲಿ, ನಾನು ಹೊಲ್ದಾಗ ಅಟ್ಟ ಕಮ್ತ ಮಾಡವನ.
ಇನ್ನೊಬ್ರ
ಮಂದಿ ಹೊಲ ಕಾಲಿಡು ಮಗ ಅಲ್ಲ.
3 ಎಕರೆ
ನಾನೇನು ಪರ್ಸಪ್ ಕಾಕನ್ ಮಾಡಿ ಅನ್ನಿ.
ಮೈಲಣ್ಣ.
ಎಲ್ಲ ನಾನು ಪರ್ಸಪ್ಪ
ಅವ್ರು ಯಜಮಾನ್ರಿ ಇಲ್ಲಿ ಮಾಳಪ್ಪ ಅದಾರ. ಮಾಳಪ್ಪಣ್ಣಿ ಬೇರೆ ಹೆಸರು ಹೇಳಿ.
ಮಾಳಪ್ಪನ.
ನಿಮ್ಮ ಅಣ್ಣವ.
ಅಯ್ಯೋ ಏನ, ಏಯ್ ಮಾಳಪ್ಪನ, ನಿನಗೆ ಬೇರೆ ಯಾವ ಸಿಗ್ಲಿಲ್ಲ ನಮ್ಮ ಬಾವು ಕನ್ಸಕ?
ಯವ್ವ, ಏನ್ ಕಡಿಮೆ ಅದಿ ಅಕ್ಕ ತಂಗಿ, ಏನ್ ಕಡಿಮೆ?
ಅಂದ್ರ ಈಕಿನ್ ತೊಗೊಂಡ್ರ ತಂಗಿ ಫ್ರೀ ಬಂದಾಳಣ. ಹಂಗಂದ್ರೆ ನಡಿತೈತಿ, ನಡಿತೈತಿ, ನಡಿತೈತಿ.